ಶಾಸಕ ನಾಗೇಶ್ಗೆ ಮತ್ತೆ ನಿಗಮ ಮಂಡಳಿ ಸ್ಥಾನ ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಪಾಸಿಬಿಲಿಟೀಸ್ ಕಾಣಿಸ್ತಾ ಇದೆ. ಈಗ ಇಂದು ಸಂಜೆಯೊಳಗೆ ಸಿಎಂ ಕುಮಾರಸ್ವಾಮಿ ಅಧಿಕೃತ ಆದೇಶವನ್ನು ಹೊರಡಿಸುವ ಚಾನ್ಸಸ್ ಇದೆ. ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ನಿಗಮ ಮಂಡಳಿ ಕೊಡೋಕೆ ಸಮ್ಮತಿಯನ್ನು ನೀಡಿದ್ದಾರೆ ಅಂತ ನಿನ್ನೆ Siddaramaiah ಭೇಟಿ ಮಾಡಿ ಚರ್ಚೆ ನಡೆಸಿದರು ಶಾಸಕ ನಾಗೇಶ್. ಈ ಹಿಂದೆ ನಾಗೇಶ್ಗೆ ನಿಗಮ ಮಂಡಳಿ ಸ್ಥಾನ ತಡೆ ಹಿಡಿಯಲಾಗಿತ್ತು. ಅತೃಪ್ತರ ಜೊತೆ ಗುರುತಿಸಿಕೊಂಡ ಹಿನ್ನೆಲೆಯಲ್ಲಿ ತಡೆ ಹಿಡಿಯಲಾಗಿತ್ತು. ನಾಗೇಶ್ Mulbagal ಕ್ಷೇತ್ರದ ಪಕ್ಷೇತರ ಶಾಸಕ. ಹಾಗಾಗಿ ಮತ್ತೆ ಅವ್ರನ್ನ ಓಲೈಸಿಕೊಳ್ಳುವಂಥ ಪ್ರಯತ್ನ ನಡೆಸಲಾಗ್ತಾ ಇದೆ. ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಒಂದು ಅಧ್ಯಕ್ಷ ಸ್ಥಾನವನ್ನು ಅವರಿಗೆ ಕೊಡುವಂತಹ ಚಾನ್ಸಸ್ ಈಗ ಕಂಡು ಬರ್ತಾ ಇರುವಂಥದ್ದು. ನಿನ್ನೆ ಬಂದಂತಹ ನಾಗೇಶ್ ಅವರು ಹೋಗಿ ಕಾಂಗ್ರೆಸ್ನ ನಾಯಕರ ಜೊತೆ ಮಾತನಾಡಿದ್ರು, DKಶಿ ಜೊತೆ ಮಾತನಾಡಿದ್ರು, Siddaramaiah ಜೊತೆ ಮಾತನಾಡಿದ್ರು, ಅವ್ರ ಕ್ಯಾಂಪ್ನಲ್ಲೇ ಹೋಗಿ ಕುಳಿತುಕೊಂಡಿದ್ರು. ಈಗ ಫೈನಲಿ ಅವ್ರನ್ನ ಸಮಾಧಾನ ಪಡಿಸೋಕ್ಕೆ ಏನು ತಡೆ ಹಿಡಿಯಲಾಗಿತ್ತು ಹಿಂದೆ, ಅದನ್ನು ಈಗ ಮತ್ತೆ ಅವರಿಗೆ ಅದನ್ನು ಕೊಡುವಂಥ ದಯಪಾಲಿಸುವಂಥ ಚಾನ್ಸಸ್ ಕಾಣಿಸ್ತಾ ಇದೆ. ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ನಿಗಮದ ಚೇರ್ಮನ್ಶಿಪ್ಪನ್ನು ಅವರಿಗೆ ಕೊಡುವಂಥ ಎಲ್ಲ ಚಾನ್ಸಸ್ ಈಗ ಕಾಣಿಸ್ತಾ ಇದೆ. ಸಂಜೆ ಒಳಗಾಗಿ ಸಿಎಂ ಕುಮಾರಸ್ವಾಮಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶಕ್ಕೆ ಸೈನ್ ಮಾಡ್ತಾರೆ ಎನ್ನುವಂಥ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ. ಈ ಮೂಲಕ ಬಂಡಾಯ ಎದ್ದಿದ್ದಂತಹ Mulbagal ಕ್ಷೇತ್ರದ ಪಕ್ಷೇತರ ಶಾಸಕ ಏನು ಬೆಂಬಲವನ್ನು ಕೊಟ್ಟಿದ್ದನ್ನು ವಾಪಸ್ ಪಡೆದಿದ್ರು. ಅವರನ್ನ ಓಲೈಸುವಂತಹ ಒಂದು ಪ್ರಯತ್ನವನ್ನ ಈಗ ಬಿಜೆಪಿ ಕಾಂಗ್ರೆಸ್ ನಡೆಸ್ತಾ ಇದೆ.